Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ. ನಿಜವಾಗ್ಲೂ ಈ ಸ್ಯಾಟರ್ಡೆ ಎಪಿಸೋಡು ಸ್ವಲ್ಪ ನಮಗೆ ಬೇಜಾರು ಆಗುತ್ತೆ, ನೋವು ಆಗುತ್ತೆ. ಯಾಕೆ ಅಂತಂದರೆ ಈ ಇಲ್ಲಿ ಹೆಂಗೆ ಇಲ್ಲಿ ಹೆಂಗೆ ಅಂತಂದರೆ ಸ್ಯಾಟರ್ಡೆ ಎಪಿಸೋಡ್ನ ನಾವು ಹೆಂಗೆ ವೆಯ್ಟ್ ಮಾಡ್ತಿರ್ತೀವಿ ಅಂದರೆ, ಓಕೆ ಸುದೀಪ್ ಸರ್ ಅವರು ಖಡಕ್ ವಾರ್ನಿಂಗ್ ಕೊಡ್ತಾರೆ, ಇನ್ನೇನೋ ಮಾಡ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾ ಇರ್ತೀವಿ. ಬಟ್ ಈ ವೀಕು ನಿಜವಾಗ್ಲೂ ಗಿಲ್ಲಿ ನಟ ಮತ್ತು ಕಾವ್ಯ ಟಾರ್ಗೆಟ್ ಆದ್ರ ಅನ್ನಿಸ್ತಾ ಇದೆ. ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಅಲ್ಲ, ಇದು ವಾರದ ಕತೆ ಗಿಲ್ಲಿ ನಟ ರಕ್ಷಿತನ ಜೊತೆ ಅಂತಲೇ ಹೇಳ್ಬೋದು. ಓಕೆ, ಸ್ಯಾಟರ್ಡೆ ಎಪಿಸೋಡು ಏನಿದೆ ಸ್ವಲ್ಪ ಗಿಲ್ಲಿ ಫ್ಯಾನ್ಸಿಗೆ ಮತ್ತು ರಕ್ಷಿತನ ಫ್ಯಾನ್ಸಿಗೆ ಸ್ವಲ್ಪ ಬೇಜಾರನ್ನ ಉಂಟು ಮಾಡುತ್ತೆ. ಸಾರಿ, ನನಗೂ ಬೇಜಾರಾಗ್ತಾ ಇದೆ. ಏನಪ್ಪ ವಿಷಯ ಅಂತ ಹೇಳೋದಾದರೆ, ಏನು ನಾಮಿನೇಷನ್ ಟೀಮ್ ಮತ್ತು ಸೇವಿಂಗ್ ಟೀಮ್ ಅಂತೇಳಿ ಈ ವೀಕ್ ಗೇಮು ಇರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತು. ಅಲ್ಲಿ ಕೆಲವೊಂದು ಕೈ ಸನ್ನೆಗಳು ನಡೆದಿದ್ದಾವೆ. ಅಂದರೆ ಕೈ ಸನ್ನೆ ಮಾಡಿ ತೋರಿಸಿರೋದು, ಆಮೇಲೆ ಹೇಳಿರೋದು, ಕೆಲವೊಂದು ಅಂದರೆ ಮಾತಾಡಿರೋದು ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಸುದೀಪ್ ಸರ್ ಅವರು ಮೋಸ್ಟ್ಲಿ ಆ ಒಂದು ವಿಡಿಯೋ ಕೂಡ ಪ್ಲೇ ಮಾಡುವ ಸಾಧ್ಯತೆ ಇದೆ. ಗಿಲ್ಲಿ ನಟ ಮತ್ತು ರಕ್ಷಿತನ್ಗೆ ಕ್ಲಾಸ್ ತಗೊಂಡಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನಿಜವಾಗ್ಲೂ ಬೇಜಾರೇ ಆಗುತ್ತೆ. ಅಂದರೆ ಈ ಈ ಎಲ್ಲ ಈ ಗೇಮಿಗೆ ಸಂಬಂಧಪಟ್ಟಿದ್ದು ಒಂದು, ಮತ್ತು ಗಿಲ್ಲಿ ನಟ ಅದನ್ನು ತಮಾಷೆಗೆ ಮಾಡಿರ್ತಾನೆ, ಬಟ್ ಅದು ಈಗ ಸೀರಿಯಸ್ಸೇ ಅಂತಲೇ ಹೇಳ್ಬೋದು. ಸುದೀಪ್ ಸರ್ ಅವ್ರು ಏನು ಗೊತ್ತಾ, ಗಿಲ್ಲಿ ನಟ ರಕ್ಷಿತನ್ಗೆ ತುಂಬ ಚೆನ್ನಾಗಿ ಕ್ಲಾಸ್ ತಗೊಂತಾರೆ, ಅದ್ರ ಬಗ್ಗೆ ಏನು ನೋ ಡೌಟು ಆಯಿತಾ, ಸೂಪರಾಗಿ ಕ್ಲಾಸ್ ತಗೊಂತಾರೆ. ಅದೇ ಬೇರೆ ವಿಷಯ ಬಂದರೆ ಅಷ್ಟು ಕ್ಲಾಸ್ ತಗೊಳಲ್ಲ ಸುದೀಪ್ ಸರ್ ಅವರು, <laughs> ಬಟರ್ ಹಚ್ಚುತ್ತಾರೆ. ಬಟ್ಟು ನಿಜವಾಗ್ಲೂ ರಕ್ಷಿತಾ ಗಿಲ್ಲಿ ನಟ ಟಾರ್ಗೆಟ್ ಆದ್ರ ಅಂದರೆ ಈ ವಾರ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಒಂದು ಟಿ ಆರ್ ಪಿ ತಂದುಕೊಡುವಂತಹ ನಮ್ಮ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ ಟಾರ್ಗೆಟ್ ಆದ್ರ ಅನಿಸುತ್ತೆ. ಕೇಳ್ತಾರೆ ಸುದೀಪ್ ಸರ್ ಅವರು, ಅಂದರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಎಲ್ಲಿ ಯಾಕೆ ಆ ಥರ ಆಯಿತು, ಆಯಿತಾ, ಗ್ಯಾ ಗೇಮ್ ಯಾಕೆ ಆ ಥರ ಆಯಿತು, ಆಯಿತಾ, ರಕ್ಷಿತಾ ಏನು ಮಾಡಿದರು, ಆಯಿತಾ. ಆಮೇಲೆ ನಿಮಗೆ ಗೊತ್ತಲ್ವಾ, ಎಲ್ಲರೂ ಕೂಡ ರಕ್ಷಿತಾ ಇನೋಸೆಂಟ್ ಅಲ್ಲ ಅನ್ನೋದನ್ನು, ರಕ್ಷಿತಾ ಗೇಮ್ ಪ್ಲ್ಯಾನನ್ನು, ಆಮೇಲೆ ರಕ್ಷಿತನ ವರ್ತನೆನ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮಗೆಲ್ಲರಿಗೂ ಗೊತ್ತು, ಕೇಳಲೇಬೇಡ, ಬೆರಳು ತೋರಿಸಿದ್ರೆ ಹಸ್ತ ನುಂಗ್ತಾರೆ ನಮ್ಮ ಜಾನ್ವಿ, ಅಶ್ವಿನಿ ಗೌಡ ಅವರೆಲ್ಲ. ಅದ್ರ ಜೊತೆಗೆ ಇವಾಗ ಸ್ಪಂದನ ಕೂಡ ಸೇರ್ಕೊಂಡಿದ್ದಾರೆ, ಕಾವ್ಯ ಕೂಡ ಸೇರ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಸಾರಿ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ ಅವರ ನಡವಳಿಕೆ ಬಗ್ಗೆ ಮಾತನಾಡ್ತಾರೆ. ಅದಲ್ಲದೆ ರಕ್ಷಿತಾ ಒಂಥರ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸ್ತಾರ ಬಿಗ್ ಬಾಸು ಅನ್ನೋದು ನನಗೊಂಥರ ಬೇಜಾರು ಅನ್ನಿಸ್ತಾ ಇದೆ. ಅಂದರೆ ಸುದೀಪ್ ಸರ್ ಏನಾದರೂ ರಕ್ಷಿತನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸ್ತಾರ, ರಕ್ಷಿತ ನೀನು ತಪ್ಪು ಅಂತ ಹೇಳ್ತಾರ, ಇಲ್ಲಿ ಗಿಲ್ಲಿ ನಟನ್ ತಪ್ಪು ಅಂತ ಹೇಳ್ತಾರೆ. ನನಗಂತೂ ನಾನು ಎಪಿಸೋಡ್ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಸ್ಯಾಟರ್ಡೆ ಎಪಿಸೋಡು ನಿಜವಾಗಲೂ ಕೂಡ ಕೆಲವೊಬ್ಬರ ಬಂಡವಾಳನ ನಮಗೆ ಬಯಲು ಮಾಡುತ್ತೆ. ಯಾರ್ಯಾರು ರಕ್ಷಿತಾ ಮತ್ತು ಗಿಲ್ಲಿ ಬಗ್ಗೆ ಏನೇನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅದನ್ನು ನೋಡೋಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೋಡಬೇಕು ಅವರು ಯಾವ್ಯಾವ ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ ರಕ್ಷಿತನ ಬಗ್ಗೆ ಮತ್ತು ಗಿಲ್ಲಿ ನಟನ ಬಗ್ಗೆ, ಅದನ್ನು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಏನೋ ಈ ಮೆಣಸಿನ್ಕಾಯಿ ಕೊಟ್ಟಿದ್ದಿರ್ಬೋದು, ಅದರಲ್ಲಿ ಕೆಲವರು ಏನೋ ಧ್ರುವಂತಿ ಏನು ಮಾತಾಡಿದ್ರು ಅದ್ರ ಬಗ್ಗೆ ಏನಾದರೂ ಸುದೀಪ್ ಸರ್ ಅವ್ರು ಕೇಳ್ತಾರ, ಅದನ್ನು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಏಕೆ ಅಂತಂದರೆ ನಿಜವಾಗ್ಲೂ ಗಿಲ್ಲಿ ನಟ ಮತ್ತು ರಕ್ಷಿತಾ ಬಲಿಕ ಬಕ್ರ ಆದ್ರ ಈ ವಾರ ಅವರು ಅವರಿಬ್ಬರು ಟಾರ್ಗೆಟ್ ಆಗ್ತಿದ್ದಾರೆ. ನನಗೆ ಗೊತ್ತಿಲ್ಲ ನನಗೆ ಯಾಕೆ ಸುದೀಪ್ ಸರ್ ಅವರು ಗಿಲ್ಲಿ ನಟ ಮತ್ತು ರಕ್ಷಿತನಿಗೆ ಕ್ಲಾಸ್ ತಗೊಂಡ್ರು ಅನ್ನೋದು. ಎಲ್ಲ ಹೂವಾಪೋಹಗಳನ್ನು ನಾನು ಇಲ್ಲಿ ಹೇಳಲ್ಲ, ಎಪಿಸೋಡ್ ನೋಡೋಣ. ಯಾಕೆ ಅಂತಂದರೆ ಈಗ ನಾನು ಹೇಳ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ, ಇಲ್ಲಿ ಗೇಮಲ್ಲಿ ರಕ್ಷಿತಾ ಯಾವುದೂ ಕೂಡ ಗಿಲ್ಲಿ ನಟನ ಮಾತು ಕೇಳಿಲ್ಲ. ಈಗ ರಘುನ ಅವರು ನಾಮಿನೇಟ್ ಮಾಡಿದರು ಅಂತಂದರೆ ಅದು ರಘುನ ಡಾಮಿನೇಟ್ ಮಾಡೋದು ರಕ್ಷಿತನ ಡಿಸಿಷನ್ ಆಗಿತ್ತು. ಬಟ್ ಅದ್ರ ಮಧ್ಯೆ ಏನು ನಡೆದಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಗಿಲ್ಲಿ ನಟ ಏನಾದರೂ ಹೇಳಿದ್ರ ರಕ್ಷಿತನಿಗೆ, ಇಲ್ಲ ಏನೋ ಸಮಥಿಂಗ್ ಆಯ್ತಾ ಗೊತ್ತಿಲ್ಲ. ಬಟ್ ಯಾಕೆ ಆಯ್ತಾ ಕಿಚ್ಚ ಸುದೀಪ್ ಸರ್ ಅವರು ರಕ್ಷಿತನಿಗೂ ಗಿಲ್ಲಿ ನಟನಿಗೂ ಕ್ಲಾಸ್ ತಗೊಂಡ್ರು ಅನ್ನೋದನ್ನು ನನಗೆ ನೋಡುವ ಕಾತುರ ಇದೆ. ಅದಲ್ಲದೆ ಈ ಉಳಿದ ಕಂಟೆಸ್ಟೆಂಟ್ ಯಾರ್ಯಾರಿದ್ದಾರೆ, ಅಶ್ವಿನಿ ಗೌಡ, ಜಾನ್ವಿ, ಸ್ಪಂದನ, ಕಾವ್ಯ, ರಾಶಿಕಾ, ರಿಷಾಗೌಡ, ಇವರೆಲ್ಲ ಯಾವ ಥರದ ಒಂದು ಆಯಿತಾ ರೀಸನ್ಗಳು ಕೊಡ್ತಾರೆ, ರಕ್ಷಿತನ್ ತಪ್ಪು ಅಂತ ಹೇಗೆ ಇವರು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಇದೆಲ್ಲನೂ ನೋಡೋಕ್ಕೆ ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ನಿಮಗೇನಾದರೂ ಆಯಿತಾ ರಕ್ಷಿತಾ ಮಾಡಿದ್ದು ತಪ್ಪು ಅನಿಸುತ್ತಾ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲ ಗಿಲ್ಲಿ ನಟ ಮಾಡಿದ್ದು ತಪ್ಪು ಅನಿಸುತ್ತಾ ಕಮೆಂಟ್ ಮಾಡಿ. ನನಗೇನೋ ರಕ್ಷಿತಾ ಗಿಲ್ಲಿ ನಟ ಅವ್ರ ಗೇಮನ್ನು ಅವ್ರು ಆಡ್ತಾ ಇದ್ದಾರೆ, ಅಲ್ಲಿ ತಪ್ಪು ಮಾಡೋದು ಏನು ಅನ್ನೋದು ನನಗಂತೂ ಅರ್ಥ ಆಗ್ತಿಲ್ಲ. ಯಾಕೆ ಅಲ್ಲಿರುವ ಅಷ್ಟೂ ಕಂಟೆಸ್ಟೆಂಟ್ಗಳು ರಕ್ಷಿತನ ಮತ್ತು ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಂದಿರುವಂತಹ ಪ್ರೋಮೋದಲ್ಲೂ ಕೂಡ ಸುದೀಪ್ ಸರ್ ಅವರು ಕೆಲವೊಂದು ಕ್ಲಿಪ್ಪನ್ನು ನಮಗೆ ತೋರಿಸಿದ್ರು. ಅಂದರೆ ಫ್ರಂಟ್ ಡೋರು ಈ ಕಡೆ ಲಿವಿಂಗ್ ರೂಮಲ್ಲಿ ಫ್ರಂಟ್ ಡೋರಲ್ಲಿ ಈ ಕಡೆಯಿಂದ ಗಿಲ್ಲಿ ನಟ, ಆ ಕಡೆಯಿಂದ ರಕ್ಷಿತಾ ಕೈ ಸನ್ನೆಯಲ್ಲಿ ಮಾತನಾಡಿರೋದನ್ನು ತೋರಿಸಿದ್ರು. ಅದು ಏನು ಅದು ನನ್ನ ನಾನಂತೂ ನೋಡಿಲ್ಲ, ನೀವು ಯಾರಾದರೂ ನೋಡಿದರೆ ನನಗೆ ಕಮೆಂಟ್ ಮಾಡಿ. ಆಮೇಲೆ ಕಿವಿಲಿ ಮಾತಾಡಿದ್ರು, ಕಿವಿಲಿ ಅಟ್ಲೀಸ್ಟ್ ಕ ಹತ್ರ ಕರ್ಕೊಂಡಿದ್ದಷ್ಟೇ ಗಿಲ್ಲಿ ನಟ. ಬಟ್ ಕಾವ್ಯ ಅಲ್ಲಿ ಏನು ಸಾರಿ ರಕ್ಷಿತಾ ಅಲ್ಲಿ ಏನೂ ಮಾತನಾಡಲಿಲ್ಲ, ಏನು ಅಂತ ಗೊತ್ತಿಲ್ಲ ನನಗೆ. ಸುದೀಪ್ ಸರ್ ಅವರು ಫಸ್ಟ್ ಪ್ರೋಮೋನೇ ಯಾವುದು ಅತಿಯಾದರೆ ಒಳ್ಳೆಯದಲ್ಲ ಅನ್ನೋ ಪದನ ಉಪಯೋಗಿಸಿದ್ದಾರೆ ಸುದೀಪ್ ಸರ್ ಅವರು. ಯಾವುದು ಅತಿ ಆದರೆ ಒಳ್ಳೆಯದಲ್ಲ, ಅದಕ್ಕೆ ತಕ್ಕ ನಾವು ಇದನ್ನು ಹೇಳಲೇಬೇಕು ಆಯಿತಾ, ಅದಕ್ಕೆ ತಕ್ಕ ಇದನ್ನು ಅವ್ರು ಅನುಭವಿಸ್ಲೇಬೇಕು. ತುಂಬ ಅತಿ ಆಗ್ತಾ ಇದೆ ಅನ್ನೋ, ಅಂದರೆ ಗಿಲ್ಲಿ ನಟಂದು ಮತ್ತು ರಕ್ಷಿತಂದು ಅತಿ ಆಯಿತು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಪ್ರೋಮೋದಲ್ಲಿ. ಹಾಗಾಗಿ ಪ್ರೋಮೋನ ನೋಡಿದಾಗ ನನಗನ್ಸೋದು ಮತ್ತು ಕೆಲವೊಂದು ಇಂಟುಗಳ ಪ್ರಕಾರವಾಗಿ ತಪ್ಪಿದ್ರೆ ಓಕೆ, ರಕ್ಷಿತಾ ಗಿಲ್ಲಿ ನಟನ್ ತಪ್ಪಿದ್ರೆ ಓಕೆ ಸುದೀಪ್ ಸರ್ ಅವ್ರು ಬೈಯೋದು, ಕ್ಲಾಸ್ ತಗೊಳೋದು. ಬಟ್ ತಪ್ಪೇ ಇಲ್ಲ ಅಂತಂದರೆ ಯಾಕೆ ಏನು ಅನ್ನೋದನ್ನು ನಾವು ಎಪಿಸೋಡ್ ನೋಡಬೇಕು. ಈ ಪ್ರೋಮೋದಲ್ಲಿ ಒಂದು ಓಪನ್ ಆಗಿ ಗೊತ್ತಾಗ್ತಾ ಇದೆ ಗಿಲ್ಲಿ ನಟ ಮತ್ತು ರಕ್ಷಿತನ್ಗೆ ಸುದೀಪ್ ಸರ್ ಅವರು ಕ್ಲಾಸ್ ತಗೊಳ್ತಾರೆ ಅಂತ. ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ಬಟ್ ನನಗಂತೂ ತುಂಬ ಸ್ಯಾಡ್ ಆಯಿತು. ಅದೇ ರಕ್ಷಿತಾ ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ಅದೇ ಯಾಕೆ ಧ್ರುವಂತು ಕ್ಲಾಸ್ ತಗೊಂಡಿಲ್ಲ, ಕಾಕ್ರೋಚ್ ಸುಧಿಗೆ ಯಾಕೆ ತಗೊಂಡಿಲ್ಲ, ಅಶ್ವಿನಿ ಗೌಡಗೆ ಯಾಕೆ ತಗೊಂಡಿಲ್ಲ ಗೊತ್ತಿಲ್ಲ. ನೋಡೋಣ, ಎಪಿಸೋಡಲ್ಲಿ ಗೊತ್ತಾಗುತ್ತೆ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.